ರಾಘವ್ ಭೂತದ ಕಟೆ ಕಟ್ಟಿ ತನ್ನನ್ನು ಎದುರಿಸುತ್ತಿದ್ದ ಎಂದು ತಿಳಿದು ಸಿಟ್ಟಾಗಿದ್ದಳು ಅನುಷ್ಕಾ. ಆಕರ್ಷ್ ಜೊತೆ ಮಾತನಾಡುತ್ತಾ ಮುಂದೆ ಮುಂದೆ ಹೋಗಿದ್ದಳು. ಅವಳನ್ನು ನೋಡಿಯೇ ಅವಳಿಗೆ ಕೋಪ ಬಂದಿರುವುದು ತಿಳಿದಿತ್ತು ರಾಘವ್ಗೆ. ಆಕರ್ಷ್ ತನ್ನ ಕಾರೇರಿ ಹೊರಟಿದ್ದರೆ ಈ ಕಡೆ ಶೇಖರ್ ರಾಘವ್ ಕಾರ್ ಬಳಿ ನಿಂತಿದ್ದ. ರಾಘವ್ ಅನುಷ್ಕಾ ಕಾರ್ ಹಿಂಬದಿ ಸೀಟ್ ಹಿಡಿದು ಕುಳಿತಳು. ಶೇಖರ್ ಮುಂದಿನ ಸೀಟ್ ಡೋರ್ ತೆಗೆದು ನಿಂತಿದ್ದರೂ ಅದನ್ನು ನೋಡೇ ಇಲ್ಲ ಎನ್ನುವಂತೆ ಹಿಂದಿನ ಸೀಟ್ನಲ್ಲಿ ಕುಳಿತ ರಾಘವ್. ಈ ಬಾಸ್ ಇತ್ತೀಚೆಗೆ ವಿಚಿತ್ರವಾಗಿ ಆಡ್ತಾರೆ ಎಂದುಕೊಳ್ಳುತ್ತಾ ತೆರೆದಿದ್ದ ಡೋರ್ ಮುಚ್ಚಿ ಡ್ರೈವಿಂಗ್ ಸೀಟ್ನಲ್ಲಿ ಹಿಡಿದು ರಾಘವ್ ವಿಲ್ಲಾ ಕಡೆ ನಡೆದಿದ್ದ. ಅನುಷ್ಕಾ ಒಂದು ಸಾರಿಯೂ ರಾಘವ್ ಕಡೆ ತಿರುಗಿಯೂ ನೋಡಲಿಲ್ಲ. ವಿಂಡೋ ಪೂರ್ತಿ ಇಳಿಸಿ ಆಚೆಯಿಂದ ಬರುತ್ತಿದ್ದ ತಣ್ಣನೆ ಗಾಳಿ ಸವಿಯುತ್ತಾ, ರಾತ್ರಿಯಾದರೂ ರಸ್ತೆಗಳೆಲ್ಲ ತುಂಬಿದ್ದ ಬೆಂಗಳೂರು ನೋಡುತ್ತಾ ಎಂಜಾಯ್ ಮಾಡುತ್ತಿದ್ದರೆ ರಾಘವ್ ಕಣ್ಣುಗಳು ಮಾತ್ರ ಅನುಷ್ಕಾ ಮೇಲೆಯೇ ಇತ್ತು. ಚುಮು ಚುಮು ಚಳಿ, ಅವರೊಟ್ಟಿಗೆ ತಣ್ಣನೆಯ ಗಾಳಿ. ಮೈಯೆಲ್ಲ ಮಂಜಿನಂತೆ ಕೊರೆಯುತ್ತಿರುವ ಫೀಲ್ ಆಗುತ್ತಿದ್ದರೂ ಅವಳಿಗೆ ಈ ಅನುಭವವೇ ಮುದ ನೀಡುತ್ತಿತ್ತು. ಯಾವಾಗ ತಣ್ಣನೆಯ ಗಾಳಿ ಜೊತೆಗೆ ಸುತ್ತಮುತ್ತಲಿನ ಗಾಡಿಗಳಲ್ಲಿ ಬರುತ್ತಿದ್ದ ಬಿಸಿ ಇಂಜಿನ್, ಸುಟ್ಟ ಡೀಸೆಲ್ ಸ್ಮೆಲ್ ಕೂಡ ರಾಘವ್ ಮೂಗಿಗೆ ತಲುಪಿತೋ. ಅನುಷ್ಕಾ ತೋಳಿಡಿದು ಎಳೆದು ವಿಂಡೋ ಕ್ಲೋಸ್ ಮಾಡಿದ್ದ. ಅನುಷ್ಕಾ ಅವನ ಕೈಯಿಂದ ಬಿಡಿಸಿಕೊಂಡು ಬಿಡು ರಾಘವ್ ಎನ್ನುತ್ತಾ ವಿಂಡೋ ಕೆಳಗಿಳಿಸಲು ನೋಡಿದಾಗ ಶೇಖರ್ ವಿಂಡೋ ಗ್ಲಾಸ್ ಲಾಕ್ ಮಾಡು ಎಂದಿದ್ದ. ರಾಘವ್ ಏರು ಧ್ವನಿಗೆ ವಿಂಡೋ ಎಲ್ಲ ಲಾಕ್ ಆಗಿದ್ದವು. ತನ್ನ ಖುಷಿ ಕಿತ್ತುಕೊಂಡನಲ್ಲ ಎನ್ನುವಂತೆ ಒಮ್ಮೆ ರಾಘವ್ ಗುರಾಯಿಸಿ ಮತ್ತೆ ಮೂತಿ ಊದಿಸಿಕೊಂಡು ಕ್ಲೋಸ್ ಆಗಿದ್ದ ಗ್ಲಾಸ್ ಕಡೆಯೇ ಮುಖ ಮಾಡಿ ಕುಳಿತಿದ್ದಳು ಅನುಷ್ಕಾ. ಆ ಸಿಟ್ಟಿನಲ್ಲಿಯೂ ಮಾತ್ರ ಬಾರ್ಬಿ ಗೊಂಬೆಯಂತೆ ಕಾಣುತ್ತಿದ್ದಳು. ಅವಳನ್ನೇ ನೋಡುತ್ತಿದ್ದ ರಾಘವ್ ತನ್ನ ಮನೆ ಬಂದಿರುವ ಪರಿವೇ ಇರಲಿಲ್ಲ. ಕಾರ್ ಮನೆ ಬಾಗಿಲಲ್ಲಿ ನಿಂತ ಕೂಡಲೇ ದಡದಡನೆ ಇಳಿದು ಅನುಷ್ಕಾ ಮನೆಯೊಳಗೆ ಹೋಗಲು ಅದಕ್ಕೂ ಮುನ್ನವೇ ಸಂಗೀತಾ ಚಾಚಿ ಬಾಗಿಲಲ್ಲೇ ತಡೆದರು. ರಾಘವ್ ನಗುತ್ತಾ ಅವಳಿಂದೆ ಬಂದಿದ್ದ. ಅಯ್ಯೋ ಸ್ವಲ್ಪ ನಿಧಾನಿಸು ಅನು, ಇವತ್ತು ನೀವು ಮತ್ತೆ ಮದುವೆಯಾಗಿದ್ದೀರಂತೆ, ಹಾಗೆ ಒಳಗಡೆ ಬಂದ್ರೆ ಆಗುತ್ತಾ? ಇರಿ, ಮೊದಲು ಹೊತ್ತು ಮುಳುಗೋ ಮುಂಚೆ ಬರ್ಬೇಕಿತ್ತು ತಾನೆ ಎನ್ನುತ್ತಾ ತನ್ನ ಜೊತೆ ಕೆಲಸಗಾರರನ್ನು ಕರೆದುಕೊಂಡು ಆರತಿ ಬೆಳಗಿ ಸೇರಲ್ಲಿ ಅಕ್ಕಿ ಇಟ್ಟು ಮನೆ ತುಂಬಿಸಿಕೊಂಡಿದ್ದರು. ಅನುಷ್ಕಾ ಸಂಗೀತಾ ಹೇಳಿದ್ದ ಕೆಲಸವನ್ನೆಲ್ಲ ಮಾಡಿ ಮನೆಯ ಗೃಹಪ್ರವೇಶ ಮತ್ತೊಮ್ಮೆ ಮಾಡಿದ್ದಳು. ಒಳಗೆ ಬಂದವಳೇ ಸಂಗೀತಾ ಚಾಚಿ ನನಗೆ ಊಟ ಬೇಡ, ನಾನು ಮಲಗ್ತೀನಿ ಎಂದು ರೂಮ್ ಕಡೆ ಓಡಿದ್ದಳು. ಅನುಷ್ಕಾಳನ್ನು ನೋಡಿ ಸಿಟ್ಟಿನಲ್ಲಿ ಹೀಗೆ ನಡ್ಕೋತಿದ್ದಾಳೆ ಅನ್ನಿಸದೇ ಇರಲಿಲ್ಲ. ಆದರೂ ಯಾವುದಕ್ಕೂ ತಲೆ ಹಾಕದೆ ಅವನೂ ಸಹ ಅವಳಿಂದೆ ಹೋಗಿದ್ದ. ರಾಘವ್ ರೂಮ್ಗೆ ಬರುವುದಕ್ಕೂ ಮೊದಲೇ ಅನುಷ್ಕಾ ವಾಶ್ರೂಮ್ ಸೇರಿದ್ದಳು. ರಾಘವ್ ಅವಳು ಬರುವಿಕೆಗಾಗಿ ಕಾಯುತ್ತಾ ಕುಳಿತಿದ್ದ. ಅನುಷ್ಕಾ ತನ್ನ ಮದುವೆಗೆಂದು ರಾಘವ್ ತಂದಿದ್ದ ಸೀರೆಯನ್ನು ಬದಲಿಸಿ ಸಿಂಪಲ್ ಆಗಿರುವ ನೈಟ್ ಸೂಟ್ ಧರಿಸಿ ಬಂದಿದ್ದಳು. ಸ್ಯಾರಿಯಲ್ಲಾಗಿರಲಿ ಬೇರೆ ಯಾವುದೇ ಬಟ್ಟೆಯಾಗಲಿ ಅನುಷ್ಕಾ ಮಾತ್ರ ಗೊಂಬೆಯಂತೆ ಕಾಣುತ್ತಿದ್ದಳು. ರಾಘವ್ ಅವಳ ಬಂದೊಡನೆ ಅವಳನ್ನೇ ದಿಟ್ಟಿಸಿ ಮತ್ತೆ ತಾನೂ ವಾಶ್ರೂಮ್ಗೆ ಹೋಗಿ 2 ನಿಮಿಷದಲ್ಲಿ ರೆಡಿಯಾಗಿ ಬಂದವನು ಅಲ್ಲೇ ಇದ್ದ ಅನುಷ್ಕಾ ಕಡೆ ನೋಡಿ, ನಾನು ಸಾರಿ ಅಂದೆ ಅಲ್ವಾ, ಬಾ ಇವಾಗ ಊಟಕ್ಕೆ ಹೋಗೋಣ, ತುಂಬ ಹೊಟ್ಟೆ ಹಸಿತಿದೆ ಎನ್ನುವವನನ್ನು ನೋಡದೆಯೇ ನನಗೆ ಬೇಡ, ನೀನು ಬೇಕಿದ್ರೆ ಹೋಗಿ ತಿಂದು ಬರೋಗು ಎಂದು ಮಗ್ಗಲು ಬದಲಿಸಿ ಮಲಗಿದ್ದಳು. ರಾಘವ್ ಕೂಡ ಬಂದು ಪಕ್ಕದಲ್ಲೇ ಮಲಗಿದ್ದ. ಇದೇನಿದು ಇವನು ಊಟ ಹೊಟ್ಟೆ ಹಸಿತಿದೆ ಅಂತ ಹೇಳ್ದವನು ಇವಾಗ ಸುಮ್ಮನೆ ಮಲಗಿದ್ನಲ್ಲ ಎಂದು ಅವಳಿಗೂ ನಿದ್ದೆ ಹತ್ತಲಿಲ್ಲ. ಸ್ವಲ್ಪ ಹೊತ್ತು ಹೊರಳಾಡಿ ಸೀದಾ ರೂಮ್ನಿಂದ ಆಚೆ ನಡೆದಳು. ಅಡುಗೆ ಮನೆಗೆ ಹೋಗಿ ಒಂದು ಪ್ಲೇಟ್ನಲ್ಲಿ ಊಟ ಬಡಿಸಿಕೊಂಡು ತನ್ನ ರೂಮ್ಗೆ ಬಂದಿದ್ದಳು. ತಾನು ತಿನ್ನಲಿಲ್ಲವೆಂದು ಹಸಿವಿನಲ್ಲಿ ರಾಘವ್ ಮಲಗುತ್ತಾನಲ್ಲ ಎಂದು ಕೊರಗಿತ್ತು ಅವಳ ಮನಸ್ಸು. ಎದ್ದೇಳು ರಾಘವ್, ಊಟ ತಂದಿದ್ದೀನಿ ಎನ್ನಲು ಬೇಡ ನನಗೆ ಎಂದಿದ್ದ. ಇವಾಗೇನು ಎದ್ದೇಳ್ತೀಯಾ ಇಲ್ವಾ ಎಂದು ಆವಾಜ್ ಹಾಕಿದ್ದಳು.
ಇವಳು ಏನಾದ್ರೂ ಮಾಡೋಕೂ ಹೆದರಲ್ಲ. ಬಾಸ್ ಆಗಿದ್ದಾಗಲೇ ನನ್ನನ್ನು ನೋಡಿ ಹೆದರ್ತಿರಲಿಲ್ಲ. ಇವಾಗ ಹೆಂಡ್ತಿ ಬೇರೆ ಆಗಿದ್ದಾಳೆ. ಇನ್ನ ನನ್ನ ಎದುರಿಸೋದ್ರಲ್ಲಿ ಅನುಮಾನ ಯಾಕೆ ಎನ್ನುತ್ತಾ ಎದ್ದು ಕುಳಿತನು. ಸಿಟ್ಟಿನಲ್ಲಿದ್ದ ಅನುಷ್ಕಾ ನೋಡಿ ಸಾರಿ. ಎನ್ನುತ್ತಾ ಮಗುವಿನಂತೆ ಕಿವಿ ಹಿಡಿದಿದ್ದ. ಸರಿ ಊಟ ಮಾಡು ಎಂದು ತಟ್ಟೆ ಮುಂದಕ್ಕೆ ನೀಡಿದ್ದಳು ಅನುಷ್ಕಾ. ಅನುಷ್ಕಾ ಕೈಯಿಂದ ತಟ್ಟೆ ಪಡೆದು ಸ್ಪೂನ್ ಹಾಸಿಗೆ ಮೇಲಿಟ್ಟು ಕೈಯಲ್ಲೇ ಊಟ ಕಲಸಿ ಒಂದು ತುತ್ತು ಅನುಷ್ಕಾ ಕಡೆ ಕೈ ಚಾಚಿದ. ಅವನ ಕೈಯಲ್ಲಿನ ತುತ್ತು ನೋಡಿ ಸಂಜನಾ ನೆನಪಿಗೆ ಬಂದಳು. ಕಣ್ಣಲ್ಲಿ ನೀರು ಬಂದಿತ್ತು. ಒಮ್ಮೊಮ್ಮೆ ಅವರ ಮಾವ ಮನೆಯಲ್ಲಿ ಇಲ್ಲದಿದ್ದಾಗ ಅವಳತ್ತೆ ಸುನೀತಾ ಅನುಷ್ಕಾ ಮತ್ತು ಅವಳ ತಮ್ಮ ಸ್ಕಂದನಿಗೆ ಊಟ ನೀಡದೆ ಮಲಗಿಸುತ್ತಿದ್ದರು. ಸಂಜನಾ ನನಗೆ ತುಂಬಾ ಹಸಿವಿದೆ ಎಂದು ಅಮ್ಮನಿಗೆ ಕಣ್ಣು ತಪ್ಪಿಸಿ ಅಕ್ಕ ತಮ್ಮನಿಗೆ ಕೈತುತ್ತು ನೀಡುತ್ತಿದ್ದಳು. ಅನುಷ್ಕಾಗೆ ಸಂಜನಾ ಎಂದರೆ ಈವಾಗಲೂ ಅದೇ ನೆನಪು. ಹೇಗೆ ತನ್ನಪ್ಪ ತನ್ನನ್ನೇ ಬಿಟ್ಟು ಹೋಗುವಾಗ ತನ್ನಮ್ಮನ ಭಗವಂತನ ಪಾಲಾದಾಗಲೂ ನಮ್ಮ ಪಾಲಿಗೆ ಅಮ್ಮನಾಗಿ ಸಂಜನಾ ಇದ್ದಳೆಂದು. ಅದನ್ನು ನೆನೆದು ಕಣ್ಣಲ್ಲಿ ನೀರು ಜಾರಿತ್ತು. ಯಾಕೆ ಅಳ್ತಿದ್ದೀಯಾ? ಸಾರಿ ಕೇಳ್ದೆ ಅಲ್ವಾ? ಸಾರಿ, ನಿನಗೆ ಭೂತ ಅಂತ ಹೆದರಿಸಿದ್ರೆ ಇಷ್ಟೊಂದು ನೋವಾಗುತ್ತೆ ಅಂತ ಗೊತ್ತಿರಲಿಲ್ಲ. ನೀನು ಇವಾಗ ಊಟ ಮಾಡಿಲ್ಲ ಅಂದ್ರೆ ನಾನೂ ಊಟ ಮಾಡಲ್ಲ. ಎಂದ ರಾಘವ್ನನ್ನು ನೋಡಿ ಕೈಯಿಂದ ಊಟ ತಿಂದು ತಾನೂ ರಾಘವ್ಗೆ ತಿನ್ನಿಸಿದ್ದಳು. ಊಟ ಮುಗಿಸಿ ಪ್ಲೇಟ್ ಇಟ್ಟು ರೂಮ್ಗೆ ಬಂದ ಅನುಷ್ಕಾ ನಿದ್ರೆ ಬಿಟ್ಟು ಲ್ಯಾಪ್ಟಾಪಲ್ಲಿ ಬ್ಯುಸಿ ಇದ್ದ ರಾಘವ್ ನೋಡಿ ಹಾಸಿಗೆಯ ಮಧ್ಯ ಭಾಗಕ್ಕೆ ದಿಂಬುಗಳನ್ನು ಜೋಡಿಸಿ ತಾನೊಂದು ಭಾಗದಲ್ಲಿ ಮಲಗಿ ರಾಘವ್ನಿಗೆಂದು ಒಂದು ಭಾಗ ಬಿಟ್ಟು ಮಲಗಲು ಲೈಟ್ ಆಫ್ ಮಾಡಿ ಬಂದ ರಾಘವ್ ಅನುಷ್ಕಾ ಕಟ್ಟಿದ್ದ ಮಹಾ ಗೋಡೆಯನ್ನು ಕ್ಷಣಾರ್ಧದಲ್ಲಿ ಸರಿಸಿ ಅನುಷ್ಕಾ ಬಳಸಿ ಮಲಗಿದ್ದ. ತನ್ನ ಮೇಲೆ ರಾಘವ್ ತೋಳು ನೋಡಿ ತಡವಡಿಸಿದ್ದ ಅನುಷ್ಕಾ ರಾಘವ್ ಪ್ಲೀಸ್ ಅಮ್ಮ ಹೇಳಿದ್ದಾರೆ ತಾನೇ ನಮ್ದು ಶಾಸ್ತ್ರೋಕ್ತವಾಗಿ ಮದುವೆ ಆಗುವ ತನಕ ಇದೆಲ್ಲ ಬೇಡ ಎನ್ನಲು. ಇಲ್ಲ ಅನು ಪ್ಲೀಸ್ ನಾನು ಮದುವೆ ಆಗೋ ತನಕ ಮುಂದುವರಿಯಲ್ಲ ಎನ್ನಲು ಅವನ ಮಾತಿಗೆ ಒಪ್ಪದೆ ವಿಧಿ ಇರಲಿಲ್ಲ. ತನ್ನವಳನ್ನು ತನ್ನ ಪ್ರೀತಿಯಿಂದ ಅವಳ ಅಪ್ಪುಗೆಯಲ್ಲೇ ತಬ್ಬಿ ಮುದ್ದಿಸುತ್ತಾ ಮಲಗಿದ್ದ ರಾಘವ್ಗೆ ಇಂದು ನೆಮ್ಮದಿಯ ನಿದ್ರೆ ಬಂದಿತ್ತು. ಮಗುವಿನಂತೆ ತನಗೆ ಅಂಟಿ ಮಲಗಿದ್ದ ರಾಘವ್ ನೋಡಿ ತಲೆ ಕೂದಲಿಗೆ ನಡುವೆ ಕೈಯಾಡಿಸುತ್ತಾ ತಾನು ತನ್ನ ಯೋಚನೆಯಲ್ಲಿ ಮುಳುಗಿದ್ದಳು. ಅನುಷ್ಕಾ ತನ್ನ ಜೀವನದಲ್ಲಿ ಮದುವೆಯೆಂಬ ಕನಸೂ ಸಹ ಕಾಣಿರಲಿಲ್ಲ. ಅವಳಿಗೆ ತನ್ನ ತಮ್ಮನನ್ನು ಬೆಳೆಸುವುದು, ಅವನನ್ನು ಓದಿಸುವುದು ಅಷ್ಟೇ ಅವಳ ಕನಸಾಗಿತ್ತು. ಆದರೆ ಅವಳ ವಿಧಿ ಬರಹದಲ್ಲಿ ಇಷ್ಟು ಪ್ರೀತಿಸುವ ಗಂಡ ಸಿಗುವನೆಂಬ ಕಲ್ಪನೆಯೂ ಕೂಡ ಅವಳಿಗಿರಲಿಲ್ಲ. ಆದರೆ ಕಲ್ಪನೆಗೂ ಮೀರಿದ್ದ ಅಪರಂಜಿಯೊಂದು ತನ್ನನ್ನೇ ತಬ್ಬಿ ಮಲಗಿರುವುದನ್ನು ಕಂಡು ಅವಳೂ ಸಹ ಖುಷಿಯಲ್ಲಿ ನಿದ್ದೆಗೆ ಜಾರಿದ್ದಳು. ಈ ಕಡೆ ಸಂಜನಾ ನೋಡಿ ಸಿದ್ಧಾರ್ಥ್ ಮನಸ್ಸು ಕದಲಿತ್ತು. ಪುಟುಗುಟ್ಟುವ ಪಾದರಸದಂತಿದ್ದ ಹುಡುಗಿ ಧೈರ್ಯ, ಪ್ರೀತಿ, ಕಾಳಜಿ ಎಲ್ಲವೂ ಸ್ವಲ್ಪ ಹೆಚ್ಚೇ ಅನಿಸಿತ್ತು. ಹುಡುಗಿ ಸಂಜನಾ ನೋಡಿದಾಗಿನಿಂದ ಸಿದ್ಧಾರ್ಥ್ ಮನಸ್ಸು ಕದ್ದು ಹೋಗಿದ್ದಳು. ಆದರೆ ಅವಳನ್ನು ಹೇಗೆ ಭೇಟಿ ಮಾಡುವುದು ಎಂದು ಯೋಚಿಸುತ್ತಿದ್ದ ಸಿದ್ಧಾರ್ಥ್ಗೆ ಅವಳು ಆಕರ್ಷ್ ಜೊತೆ ತನ್ನ ಕಾಲೇಜ್ ಫೆಸ್ಟ್ ಬಗ್ಗೆ ಹೇಳುತ್ತಾ ಕಾಲೇಜ್ ಬಗ್ಗೆ ಕೊಚ್ಚಿಕೊಳ್ಳುತ್ತಾ ಕಾಲೇಜ್ ಹೆಸರೂ ಹೇಳಿದ್ದು ನೆನಪಿಗೆ ಬಂದಿತ್ತು. ಸುಮ್ಮನೇನಾ ಅಷ್ಟು ದೊಡ್ಡ ಕ್ರಿಮಿನಲ್ ಲಾಯರ್ ತಲೆ ಅಂದ್ರೆ? ಅವರು ಯಾರೊಡನೆಯೇ ಮಾತಾಡ್ತಾ ಇರಬಹುದು. ಆದರೆ ಅವರ ಸುತ್ತಮುತ್ತಲಿನ ಜನಗಳ ಮಾತುಗಳು, ಹಾವ ಭಾವಗಳು ಅವರಿಗೆ ತಾನಾಗಿಯೇ ಮೈಂಡ್ನಲ್ಲಿ ರಿಜಿಸ್ಟರ್ ಆಗಿಬಿಟ್ಟಿರುತ್ತವೆ. ಅಂಥದ್ರಲ್ಲಿ ತಮ್ಮ ಹೃದಯ ಕದ್ದು ಹೋಗಿದ್ದ ಹುಡುಗಿಯ ವಿಚಾರ ಅಂದ್ರೆ ಕೇಳಬೇಕೇ?
ಆ ಹೃದಯ ಕದ್ದ ಕಳ್ಳಿಯನ್ನು ಹಿಡಿದು ತನ್ನ ಮನದ ಬಂದಿಖಾನೆಯಲ್ಲಿ ಪರ್ಮನೆಂಟ್ ಆಗಿ ಬಂಧಿಸಬೇಕೆಂದು ತೀರ್ಮಾನಿಸಿಯೇ ಬಿಟ್ಟಿದ್ದ. ಸಿದ್ಧಾರ್ಥ್ RR designer ಹೌಸ್ನ ಲೀಗಲ್ ಅಡ್ವೊಕೇಟ್ ಆಗಿದ್ದರು. ಅವರಪ್ಪ ಜಗನ್ನಾಥ್ ದೊಡ್ಡ ಲಾಯರ್ ಆಗಿದ್ದರು. ಸದ್ಯ ತಮ್ಮ ರಿಟೈರ್ಡ್ ಲೈಫ್ ಎಂಜಾಯ್ ಮಾಡಲು ತಮ್ಮ ಜವಾಬ್ದಾರಿಯನ್ನು ಸಿದ್ಧಾರ್ಥ್ ಮೇಲೆ ನೀಡಿ ತಾವು ತಮ್ಮ ಉಳಿದಿದ್ದ ಸಮಯವನ್ನು ರೆಸ್ಟ್ ಮಾಡಿ ಕಳೆಯಲು ಬಯಸುತ್ತಿದ್ದರು. ಜೀವನದಲ್ಲಿ ತುಂಬಾ ಸ್ಟ್ರಿಕ್ಟ್ ಮತ್ತು ತೀರ್ಮಾನಗಳನ್ನು ತೆಗೆದುಕೊಳ್ಳುವ ರಾಘವ್ಗೆ ಪೂರಾ ಉಲ್ಟಾ ಇದ್ದಂತಹ ಸಿದ್ಧಾರ್ಥ್. ಆಗಾಗಲೇ ರಾಘವ್ ಒಮ್ಮೊಮ್ಮೆ ಚಿಂತಿಸುತ್ತಾನೆ ಇರ್ತಾನೆ, ತನ್ನ ಹಣೆಬರಹ ಅಂತ ನನ್ನ ಲೈಫ್ನಲ್ಲಿ ಬರೋ ಒಂದೊಂದು ಕ್ಯಾರೆಕ್ಟರ್ ಕೂಡ ನನಗೆ ವಿರುದ್ಧ ಬಗೆಗೆ ಇರುತ್ತವೆ. ತನ್ನ ಜೀವನದಲ್ಲಿ ಅತಿ ಸನಿಹವಿರುವಂತಹ ತಮ್ಮ ಆಕರ್ಷ್, ಈ ಸಿದ್ಧಾರ್ಥ್, ಇನ್ನು ತನ್ನ ಮೆಚ್ಚಿನ ಮಡದಿ ಅನುಷ್ಕಾ ಎಲ್ಲರೂ ತಮ್ಮ ತಮ್ಮ ವೃತ್ತಿಯಲ್ಲಿ ತುಂಬಾ ಬ್ರಿಲಿಯಂಟ್. ಆದರೂ ಮೂವರಿಗೂ ಸ್ವಲ್ಪ ಸ್ಕ್ರೂ ಲೂಸ್ ಅನ್ನೋದು ಒಪ್ಪಬೇಕಾಗಿರುವ ಸಂಗತಿಯೂ ಹೌದು. ಸಿದ್ಧಾರ್ಥ್ ನಾಳೆ ಸಂಜನಾ ಕಾಲೇಜ್ಗೆ ಹೋಗಿ ಸರ್ಪ್ರೈಸ್ ಮಾಡಬೇಕು ಅಂದುಕೊಂಡರೆ ಸಂಜನಾ ಇಂದು ತನ್ನಕ್ಕನ ಮದುವೆ ಮಾಡಿಸಿ ಬಂದ ಖುಷಿಯಲ್ಲಿದ್ದಳು. ಅನುಷ್ಕಾ ಮದುವೆ ವಿಚಾರ ಕೇಶವ್ಗೆ ಕೂಡ ಗುಟ್ಟಾಗಿಯೇ ತಿಳಿಸಿ ಅವರ ಖುಷಿಯನ್ನು ಹೆಚ್ಚಿಸಿದ್ದಳು ಸಂಜನಾ. ಸಂಜನಾ ಲಾ ಓದುತ್ತಿದ್ದು ತನ್ನ ಕಾಲೇಜಿನಲ್ಲಿ ನಾಳೆ ಫೈನಲ್ ಇಯರ್ ಲಾ ಸ್ಟೂಡೆಂಟ್ಗೆ ಗ್ರಾಜ್ಯುಯೇಷನ್ ಡೇ, ಅದಕ್ಕಾಗಿ ಲಾಯರ್ ಸಾಮ್ರಾಜ್ಯದ ಕಿಂಗ್ ಜಗನ್ನಾಥ್ ಕಾಲೇಜಿಗೆ ಬರಲಿದ್ದಾರೆ ಎಂದು ವಿಷಯವನ್ನು ತಿಳಿದಿದ್ದಳು. ಸಂಜನಾಗೆ ಮಾತ್ರ ಅಲ್ಲ, ಎಲ್ಲ ವಕೀಲ ಓದುತ್ತಿರುವ ವಿದ್ಯಾರ್ಥಿಗಳಿಗೂ ಅವರನ್ನು ಒಮ್ಮೆ ನೋಡಬೇಕೆಂಬ ಆಸೆ ಇರುತ್ತದೆ. ಆದರೆ ಸಿದ್ಧಾರ್ಥ್ ಅವರ ಮಗ ಎಂದು ಗೊತ್ತಿರಲಿಲ್ಲ ಸಂಜನಾಗೆ. ಮುಂದೆ ಏನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ with ಕನ್ನಡತಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.